ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಈರುಳ್ಳಿ ಮಾರ್ಕೆಟ್ಗೆ ಬೆಳೆ ಬೆಳಗ್ಗೆ ಬಂದಿದೆ. ನೋಡೋಣ ಈರುಳ್ಳಿ ಮಾರ್ಕೆಟ್ ಏನು ಟಾಪ್ ರೇಟ್ ಐತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ ಪ್ಲೀಸ್. ಈ ವಿಡಿಯೋ ಪೂರ್ತಿ ನೋಡಿ. ಇವತ್ತಿನ ಮಾರ್ಕೆಟ್ ಬೆಲೆ ಉಳ್ಳಾಗಡ್ಡಿದು ಏನಾಗ್ಯದ ಅನ್ನೋದು ತಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಐವತ್ತು ಕೆ ಜಿಗೆ ಎಂಟುನೂರ ಅರವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐದುನೂರ ಎಪ್ಪತ್ತು ರೂಪಾಯಿಗೆ ಐವತ್ತು ಕೆ ಜಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಆರುನೂರ ಎಂಬತ್ತು ರೂಪಾಯಿಗೆ ಐವತ್ತು ಕೆ ಜಿ. ಎಂಟುನೂರ ಹತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸ್ವಲ್ಪ ದಪ್ಪ ಡ್ರೈ. ಇನ್ನೊಂದು ಚೆನ್ನಾಗಿದೆ ಕ್ವಾಲಿಟಿ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಐವತ್ತು ಕೆ ಜಿ, ಒಳ್ಳೆಯ ರೇಟ್ ಅನ್ಬೋದು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು ಒಂಬೈನೂರು ರೂಪಾಯಿಗೆ ಐವತ್ತು ಕೆ ಜಿ, ಅಂದರೆ ಸಾವಿರದ ಎಂಟುನೂರು ರೂಪಾಯಿ ತನಕ ರೇಟ್ ಆಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಯಶವಂತಪುರ ಈ ಮಾರುಕಟ್ಟೆ ಈ ರೇಟ್ ಆಗಿದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಮಧ್ಯಮ ಬೆಲೆ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ ಇದೆ, ಸಾವಿರದ ಆರುನೂರು ರೂಪಾಯಿ ಇದೆ, ಸಾವಿರದ ಐದುನೂರ ಇಪ್ಪತ್ತಿದೆ, ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಇದೆ, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಬಿಜಾಪುರ ಮಾರುಕಟ್ಟೆ ಬೆಲೆ ಇವತ್ತಿನ ಈ ರೇಟ್ ಆಗಿದೆ. ಇನ್ನು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಬಾಗಲಕೋಟೆ ನೋಡೋದಾದರೆ ಏಳ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ನೋಡೋದಾದರೆ ಮಧ್ಯಮ ಬೆಲೆ ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಬಾಗಲಕೋಟೆ ಮಾರುಕಟ್ಟೆ ಈ ರೇಟ್ ಆಗಿದೆ. ಮತ್ತು ಬಿಜಾಪುರದಲ್ಲಿ ಕ್ಕಿಂತ ಸ್ವಲ್ಪ ಕಮ್ಮಿ ಜಾಸ್ತಿ ಈ ರೀತಿ ನೂರ ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಇದೆ. ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಏಳ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಇಂದಿನ ಮಾರುಕಟ್ಟೆ ಬೆಳೆ ಉಳ್ಳಾಗಡ್ಡಿ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಇದೆ, ಒಂಬೈನೂರ ಎಪ್ಪತ್ತು ರೂಪಾಯಿ ಇದೆ, ಸಾವಿರದ ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಬೆಂಗಳೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟು.
ಇವತ್ತಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಟಾಪ್ ರೇಟು, ಬೆಂಗಳೂರು ರೇಟ. ಮೈಸೂರಲ್ಲಿ ನೋಡೋಣ ಬನ್ನಿ. ಮೈಸೂರಲ್ಲಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು ಒಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಐದುನೂರು ರೂಪಾಯಿ ಇದೆ ಮಧ್ಯಮ ಬೆಲೆ. ಈ ರೀತಿ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇದಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ.